ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ ಒಂದು ಬ್ರೇಕಿಂಗ್ ನ್ಯೂಸ್ ಅಥವಾ ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳಬಹುದಾಗಿರುವಂಥದ್ದು ವಿದ್ಯಾರ್ಥಿಗಳಿಗೆ. ಸೊ ಇದೀಗ ಬಿ.ಎಡ್ನ ಒಂದು ಫಿಫ್ತ್ ರೌಂಡ್ ಅಥವಾ ಆಫ್ಲೈನ್ ಕೌನ್ಸಿಲಿಂಗ್ ಅಂತ ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಾ ಇದ್ರು. ಸೊ ಆಫ್ಲೈನ್ ಕೌನ್ಸಿಲಿಂಗ್ ಹೋದ್ರಾದರೂ ನಮಗೆ ಸೀಟ್ ಸಿಗ್ಬೋದು ಅಂತಕ್ಕಂಥ ಒಂದು ಎರಡು ಬಾರಿ ಸ್ಟಾರ್ ಮಾರ್ಕ್ ಅಥವಾ ವಿದ್ಯಾರ್ಥಿಗಳು ಸ್ಟಾರ್ ಮಾರ್ಕ್ಗೆ ಬಂದವರಾಗಿರ್ಬೋದು, ಅಥವಾ ಯಾವ ವಿದ್ಯಾರ್ಥಿಗಳಿಗೆ ಲಿಸ್ಟಲ್ಲಿ ಹೆಸರು ಬಂದಿಲ್ಲ, ಅಥವಾ ವಿದ್ಯಾರ್ಥಿಗಳಿಗೆ ಎರಡು ಬಾರಿ ಸ್ಟಾರ್ಟಿಂಗ್ ಎರಡು ರೌಂಡಲ್ಲಿ ಸೀಟ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು. ಸೊ ಒಂದು ಫಿಫ್ತ್ ರೌಂಡ್ಗೆ ಪರಿಗಣಿಸ್ತೇವೆ ಅಂತ ಹೇಳಿದ್ರು. ಸೊ ಆಫ್ಲೈನ್ ಕೌನ್ಸಿಲಿಂಗ್ ಅಂತ ಏನಿರುತ್ತಲ್ಲ, ಸೊ ಅದು ಬ್ಯಾಂಗ್ಳೂರಲ್ಲೇ ಇರುತ್ತೆ. ಸೊ ಹಾಗಾಗಿ ವಿದ್ಯಾರ್ಥಿಗಳು ಕೆಲವರು ಹೋಪ್ ಇಟ್ಕೊಂಡಿದ್ರು ಆಫ್ಲೈನ್ ಕೌನ್ಸಿಲಿಂಗಲ್ಲಿ ನಮಗೆ ಸೀಟ್ ಸಿಗಬಹುದು ಅಂತ. ಇದೀಗ ಇಲಾಖೆ ಕಡೆಯಿಂದ ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳಬಹುದಾಗಿರುವಂಥದ್ದು. ಸೊ ಅವರು ಏನು ಹೇಳಿದ್ದಾರೆ ಅದನ್ನು ಕೂಡ ಕಾಲ್ ರೆಕಾರ್ಡ್ ನಿಮಗೆ ತೋರಿಸ್ತೇನೆ, ಈ ವಿಡಿಯೋದಲ್ಲಿ ಕೇಳಿಸ್ತೇನೆ ಅಂತ ಹೇಳ್ತೀವಿ. ಇದೀಗ ಫಿಫ್ತ್ ರೌಂಡ್ ಅಂತಿಮ ಆಗಿರುತ್ತೆ ವಿದ್ಯಾರ್ಥಿಗಳಿಗೆ ಆಫ್ಲೈನ್ ಕೌನ್ಸಿಲಿಂಗ್ ಇಲ್ಲ, ರದ್ದು ಅಂತ ಮಾಹಿತಿ ಬರ್ತಾ ಇರುವಂಥದ್ದು. ಸೊ ಇಲಾಖೆ ಕಡೆಯಿಂದ ಕೊಟ್ಟಿರ್ತಕ್ಕಂಥ ಸುದ್ದಿ ಏನಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ಕೊಡ್ತೇವೆ. ಸೊ ಹೆಚ್ಚಿಗೆ B.Ed ಕುರಿತು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ಇವರ description Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs, ಬೇಗ ಬೇಗ ಸುದ್ದಿ ಅಪ್ಡೇಟ್ಸ್ ಎಲ್ಲ ಅಲ್ಲಿ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಥರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು. ಸಾಕಷ್ಟು ವಿದ್ಯಾರ್ಥಿಗಳು ಮೆಸೇಜ್ ಆಗ್ತಿದ್ದೀರಾ, ರಿಪ್ಲೈ ಕೂಡ ಬಂದಿಲ್ಲ ಅಂತ ಅನ್ಕೋತೀನಿ ಮೆಜಾರಿಟಿ ಜನಕ್ಕೆ. ನಿಮ್ಮ ಪ್ರಶ್ನೆ ಇದ್ರೂ ಕೂಡ ಕೇಳ್ಬೋದು. ಸೊ ಆದಷ್ಟು ರಿಪ್ಲೈ ತಡ ಆಗಬಹುದು ವಿದ್ಯಾರ್ಥಿಗಳಿಗೆ, ವಿಡಿಯೋ ಮುಖಾಂತರ ಆದಷ್ಟು ಬೇಗ ಉತ್ತರನ ಕೊಡ್ತೀವಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗುತ್ತೆ ನಿಮಗೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ, ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ಇಷ್ಟ ಆಗ್ತಿರೋ ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ ಇದೀಗ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ವಿದ್ಯಾರ್ಥಿಗಳಿಗೆ ಇಲಾಖೆಯವರು ಏನು ಮಾಹಿತಿನ ಕೊಟ್ಟಿದ್ದಾರೆ, ಸೊ ಅದ್ರ ಬಗ್ಗೆ ನಿಮಗೆ ಇಲ್ಲಿ ಮೊದಲನೇದಾಗಿ ಕಾಲ್ ರೆಕಾರ್ಡನ್ನು ತೋರಿಸೋದ್ರ ಮುಖಾಂತರ ಅದನ್ನು ಕೇಳಿಸ್ತೀನಿ, ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ ಏನಾಗ್ಬೋದು, ಸೊ ವಿದ್ಯಾರ್ಥಿಗಳು ಏನೇನು ಮಾಡಬೇಕು, ಯಾವೆಲ್ಲ ವಿದ್ಯಾರ್ಥಿಗಳು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ಕಾಲ್ ರೆಕಾರ್ಡನ್ನು ಕೂಡ ಕೇಳಿಸ್ಕೋಬೋದು ಈಗ ನೀವು.
ಸರ್, CSC ಆಫೀಸಾ?
ಹಾಂ ಹೌದು, ಹೇಳಿ.
ಸರ್, B.Ed fifth round ಇದೆಯಲ್ಲ ಸರ್, ಅದು ಆಫ್ಲೈನ್ ಕೌನ್ಸಿಲಿಂಗ್ ಆಮೇಲೆ ಇರುತ್ತಾ ಅಥವಾ ಬರೀ ಫಿಫ್ತ್ ರೌಂಡೇ ಲಾಸ್ಟಾ ಸರ್ ಹಾಗಾದರೆ?
ಇಲ್ಲ ಇಲ್ಲ, ಬರೀ ಫಿಫ್ತ್ ರೌಂಡ್ ಮಾತ್ರ ಇರೋದು.
ಸರ್, ಆಫ್ಲೈನ್ ಕೌನ್ಸಿಲಿಂಗ್ ಅಂತ ಕೊಟ್ಟಿದ್ದರು ಹಳೆಯ ಒಂದು ಪರಿಷ್ಕೃತ ವೇಳಾಪಟ್ಟಿಯಲ್ಲಿ.
ಇಲ್ಲ ಇಲ್ಲ, ಬರೀ ಫಿಫ್ತ್ ರೌಂಡ್ ಮಾತ್ರನೇ ಇರೋದು, ಆಫ್ಲೈನ್ ಕೌನ್ಸಿಲಿಂಗ್ ಮಾಡಲ್ಲ.
ಸರ್, ಹಾಗಾದ್ರೆ ಫೆಬ್ರವರಿ 12ನೇ ತಾರೀಕು ಆಪ್ಷನ್ ಎಂಟ್ರಿ ಇದೆಯಲ್ಲ ಸರ್, ಐದನೇ ರೌಂಡ್ ಆದಮೇಲೆ ಇನ್ನೊಂದು ರೌಂಡ್ ಇರೋದಿಲ್ವಾ ಹಾಗಾದ್ರೆ ಯಾವುದು ಆಫ್ಲೈನ್ ಕೌನ್ಸಿಲಿಂಗ್ ಥರ?
ಏ, ಇಲ್ಲ ರೀ.
ಸೊ ವಿದ್ಯಾರ್ಥಿಗಳೇ ಕೇಳಿಸ್ಕೊಂಡ್ರಲ್ಲ, ಅಂದರೆ ಫಿಫ್ತ್ ರೌಂಡೇ ಅಂತಿಮ ಆಗಿರುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಇಲಾಖೆ ಕಡೆಯಿಂದ CSC ಒಂದು ಡಿಪಾರ್ಟ್ಮೆಂಟ್ಗೆ ಕಾಲ್ ಮಾಡಿದಂಥ ಪಕ್ಷದಲ್ಲಿ ನಾವು ಫಿಫ್ತ್ ರೌಂಡ್ ಬಗ್ಗೆ ಮತ್ತು ಆಫ್ಲೈನ್ ಕೌನ್ಸಿಲಿಂಗ್ ಬಗ್ಗೆ ಕೇಳಿದಂಥ ಪಕ್ಷದಲ್ಲಿ ಅವ್ರು ಹೇಳಿರೋದೇನೆಂದರೆ ಐದನೇ ರೌಂಡೇ ಅಂತಿಮ ಆಗಿರುತ್ತೆ. ಸೊ ಆಫ್ಲೈನ್ ಕೌನ್ಸಿಲಿಂಗ್ ಬದಲು ಐದನೇ ರೌಂಡೇ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದು. ಸೊ ಅವ್ರು ಹೇಳಿರೋ ಪ್ರಕಾರ ಸೊ ಆಫ್ಲೈನ್ ಕೌನ್ಸಿಲಿಂಗ್ ಇರೋದಿಲ್ಲ ಅಂತಕ್ಕಂಥ ಒಂದು ಮಾಹಿತಿನ ಅವರು ಕೊಟ್ಟಿರುವಂಥದ್ದು. ಅಂದರೆ ಫೆಬ್ರವರಿ 19ರಿಂದ 22ನೇ ತಾರೀಕು CAC ಹಂತದಲ್ಲೇ ಉಳಿದ ಸೀಟ್ಗಳಿಗೆ ಏನು ಮಾಡ್ತೀವಿ ಅಂತ ಹೇಳಿದ್ರಲ್ಲ ನಾಲ್ಕನೇ ರೌಂಡಿನ ಬಳಿಕ, ಸೊ CAC ಹಂತದಲ್ಲೇ ಉಳಿದಿರುವಂಥ ಸೀಟ್ಗಳಿಗೆ ಆಫ್ಲೈನ್ ಕೌನ್ಸಿಲಿಂಗನ್ನು ಮಾಡಲಾಗ್ತದೆ ಅಂತ ಮಾಹಿತಿನ ಕೊಟ್ಟಿರು. ಅದರ ಬದಲಾಗಿ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಮುಖಾಂತರನೇ ಫಿಫ್ತ್ ರೌಂಡ್ ಆಪ್ಷನ್ ಎಂಟ್ರಿನ ವಿದ್ಯಾರ್ಥಿಗಳ ಅವಕಾಶ ಕೊಟ್ಟಿದ್ದೀವಿ ಅನ್ನೋ ರೀತಿಯಲ್ಲಿ ಅವ್ರು ಮಾಹಿತಿನ ಕೊಟ್ಟಿರುವಂಥದ್ದು. ಫೆಬ್ರವರಿ 12ನೇ ತಾರೀಕು 13ನೇ ತಾರೀಕಿನೊಂದು ಆಪ್ಷನ್ ಎಂಟ್ರಿ ಇರುತ್ತೆ. ಈ ಆಪ್ಷನ್ ಎಂಟ್ರಿಗೆ ವಿದ್ಯಾರ್ಥಿಗಳಿಗೆ ಯಾವೆಲ್ಲ ವಿದ್ಯಾರ್ಥಿಗಳು ಒಂದನೇ ರೌಂಡ್ ಆಗಿರ್ಬೋದು, ಎರಡನೇ ರೌಂಡ್, ಮೂರನೇ ರೌಂಡ್, ನಾಲ್ಕನೇ ರೌಂಡ್ಗಳಲ್ಲಿ ಸ್ಟಾರ್ ಮಾರ್ಕ್ ತೊಗೊಂಡಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಇದರ ಕುರಿತು ವಿಡಿಯೋ ಕೂಡ ಮಾಡಿದ್ದೇವೆ, ಯಾವೆಲ್ಲ ವಿದ್ಯಾರ್ಥಿಗಳನ್ನು ಪರಿಗಣಿಸ್ತಾರೆ ಏನು ಎತ್ತ ಅಂದ್ಬಿಟ್ಟು. ಸೊ ಈ ಕುರಿತು ವಿದ್ಯಾರ್ಥಿಗಳಿಗೆ ಆಫ್ಲೈನ್ ಕೌನ್ಸಿಲಿಂಗ್ ಇದ್ರೆ ಒಂದು ಚಾನ್ಸ್ ಇರೋದು ವಿದ್ಯಾರ್ಥಿಗಳಿಗೆ, ಯಾಕಂದ್ರೆ ಮೆಜಾರಿಟಿ ಜನ ವಿದ್ಯಾರ್ಥಿಗಳು ಬರ್ತೀರಲ್ಲ ಬ್ಯಾಂಗ್ಳೂರಿಗೆ ಸೀಟನ್ನು ಪಡ್ಕೊಳ್ಳೋದಕ್ಕೆ. ಈಗ ವಿದ್ಯಾರ್ಥಿಗಳು ಡೌಟ್ ಆಗಿದೆ ಅಂದರೆ ಫಿಫ್ತ್ ರೌಂಡಲ್ಲಾದರೂ ನಮಗೆ ಸೀಟ್ ಸಿಗುತ್ತೆ, ಇಷ್ಟು ಪರ್ಸೆಂಟ್ ಇದೆ ಹಾಗೆ ಹೀಗೆ ಅಂತ ವಿದ್ಯಾರ್ಥಿಗಳು ಡೌಟನ್ನು ಕೇಳ್ತೀರಾ. ಫೋರ್ತ್ ರೌಂಡಲ್ಲಿ ಸೀಟ್ ಸಿಕ್ಕಿದೆ ನಾವು ನೆಕ್ಸ್ಟ್ ರೌಂಡ್ ಹೋಗ್ಬೋದು ಅಂತೆಲ್ಲ.
ಸೊ ಅದರ ಕುರಿತು ವಿದ್ಯಾರ್ಥಿಗಳಿಗೆ ಮುಂದಿನ ದಿನದಲ್ಲಿ ವೀಡಿಯೋಸ್ಗಳು ಬರುತ್ತೆ. ಹಿಂದಿನ ವೀಡಿಯೋಗಳನ್ನು ಕೂಡ ಮಾಡಿದ್ದೇವೆ. ಅವೆಲ್ಲ ವಿದ್ಯಾರ್ಥಿಗಳನ್ನು ಪರಿಗಣಿಸ್ತಾರೆ ಏನು ಎತ್ತ ಅಂತ ಎಲ್ಲ ವೀಡಿಯೋನ ಒಂದಿರಲ್ಲ ಹೇಳ್ತಾ ಹೋದರೆ ಎಲ್ಲ ಒಂದು ಸುದ್ದಿಗಳನ್ನು ವೀಡಿಯೋ ಲೆಂತ್ ಆಗುತ್ತೆ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಇರ್ತಕ್ಕಂಥ ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೀನಿ. ವಿದ್ಯಾರ್ಥಿಗಳಿಗೆ ಆಫ್ಲೈನ್ ಕೌನ್ಸಿಲಿಂಗ್ ರದ್ದು ಸದ್ಯಕ್ಕೆ ಅವ್ರು ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ಐದನೇ ಸುತ್ತಿನೇ ಮಾಡ್ತಿದ್ದಾರೆ ಅವರು. ಐದನೇ ಸುತ್ತಿ ಇರುತ್ತೆ ಅಂತ ಎಲ್ಲೂ ಕೂಡ ಮಾಹಿತಿನ ಕೊಟ್ಟಿರಲಿಲ್ಲ. ಸೊ ಐದನೇ ರೌಂಡ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಐದನೇ ರೌಂಡೇ ಆಫ್ಲೈನ್ ಕೌನ್ಸಿಲಿಂಗ್ ಬದಲಾಗಿ ಮಾಡ್ತಿರೋ ಥರ ಕಾಣಿಸ್ತಾ ಇರುವಂಥದ್ದು. ಹಾಗಾಗಿ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿನ ನೀವೆಲ್ಲ ವಿದ್ಯಾರ್ಥಿಗಳು ಕೂಡ ಮಾಡ್ಬೋದಾಗಿರುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಂಡಿರೋದಿಲ್ಲ, ಸೊ ಈ ಒಂದು ಫೋರ್ತ್ ರೌಂಡಲ್ಲಿ ಏನು ಅಡ್ಮಿಷನ್ ಸ್ಲಿಪ್ಪನ್ನು ಪಡೆದಿರುವಂಥ ವಿದ್ಯಾರ್ಥಿಗಳು ನೆಕ್ಸ್ಟ್ ರೌಂಡ್ ಅಂತ ಕೊಟ್ಟು ನೀವು ಕೂಡ ಮಾಡ್ಬೋದಾಗಿರುತ್ತೆ. ಬಟ್ ಸೀಟ್ ಸಿಗುವಂಥ ಸಾಧ್ಯತೆಗಳು ತೀರಾ ಕಷ್ಟ ಇರುತ್ತೆ. ಹೆಚ್ಚಿಗೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಅಪ್ಲಿಕೇಶನ್ ಹಾಕ್ತಂತ ವೆರಿಫಿಕೇಷನ್ ಎಲ್ಲ ವಿದ್ಯಾರ್ಥಿಗಳು ಕೂಡ ಮಾಡ್ಸಕ್ಕೆ ಕೊಟ್ಟಿದ್ದಾರೆ. ಸೊ ಅವರು ನೋಟಿಫಿಕೇಶನ್ ಕೂಡ ಕೊಟ್ಟಿದ್ರು, ಅದರಲ್ಲಿ ಕೂಡ ಮಾಹಿತಿನ ಕೊಟ್ಟಿದ್ದಾರೆ. ನಾವು ಕೂಡ ಮಾಹಿತಿನ ತಿಳಿಸಿದ್ವಿ ವಿದ್ಯಾರ್ಥಿಗಳಿಗೆ ಏನು ಎತ್ತ ಅಂದ್ಬಿಟ್ಟು. ಸೊ ಈಗ ವಿದ್ಯಾರ್ಥಿಗಳು ಅದನ್ನೆಲ್ಲ ವೀಡಿಯೋಗಳನ್ನು ಫಾಲೋ ಮಾಡ್ತೀರಾ. ಆದಷ್ಟು ವಿದ್ಯಾರ್ಥಿಗಳಿಗೆ ಹೆಚ್ಚಿಗೆ ಒಂದು ಸುದ್ದಿ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಇದ್ದರೆ Kannada Veda ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುತ್ತೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಮಾಡ್ತಕ್ಕಂಥ ವೀಡಿಯೋಸನ್ನು ಪೂರ್ತಿಯಾಗಿ ನೋಡಿ, ಆಗ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಸೊ ವಿಡಿಯೋವನ್ನು ಮುಗಿಸ್ತಾ ಇರುವಂಥದ್ದು. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಆದಷ್ಟು ಮರೀದೆ ವಿಡಿಯೋನ ಶೇರ್ ಮಾಡಿ. ಆಫ್ಲೈನ್ ಕೌನ್ಸಿಲಿಂಗ್ಗೆ ವೆಯ್ಟ್ ಮಾಡ್ತಿದ್ದಂಥ ವಿದ್ಯಾರ್ಥಿಗಳಿಗೆ ವಿಡಿಯೋನ ಶೇರ್ ಮಾಡಿ. ಆಫ್ಲೈನ್ ಕೌನ್ಸಿಲಿಂಗ್ ಅವ್ರು ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ಸದ್ಯಕ್ಕೆ ಇಲ್ಲ. ಮುಂದೆ ಏನಾರು ಅಪ್ಡೇಟ್ ಬಂದರೆ Kannada Veda ಯೂಟ್ಯೂಬ್ ಚಾನಲ್ ತಿಳಿಸ್ತೀವಿ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.